ಅಣ್ಣ
ಹೇಳ್ತಮ್ಮ.
ಹಾ ಅಣ್ಣ, ನಾನು ಹೊಲಕ್ಕೆ ಹೋಗಿದ್ದೆ. ಈಗ ತಾನೇ ಹೊಲದಲ್ಲಿ ಕಳೆ ಎಲ್ಲ ಮುಗಿಸಿಕೊಂಡು ಬಂದೆ.
ಏನು, ಹೊಲದಲ್ಲಿ ಎಲ್ಲ ಕೆಲಸ ಮುಗಿಸಿಕೊಂಡು ಇಲ್ಲಿ ಬಂದಿದೀಯ?
ಹೌದು ಅಣ್ಣ, ಇವತ್ತು ಹೊತ್ತೇರದೊಳಗೆ ಅನ್ನ ಮೊಸರು ನೈವೇದ್ಯ ಮಾಡಿ ಭೂಮಿ ತಾಯಿಗೆ ಶರಣೆಂದು ನೇಗಿಲ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದಾಗ ಒಂದು ತಿರುವು ಮರಳಿ ಬರುವಾಗೆ ಮಣ್ಣಿಗೆ ಕುಳುಗೆ ಹತ್ತಿ ಬಂಗಾರದ ಹಂಡೆ ಹತ್ತಿತ್ತು ನಾ ಬಂಗಾರದ ಹಂಡೆ ಹತ್ತಿತ್ತು. ಅದನ್ನು ತೆಗೆದುಕೊಂಡು ನೋಡಿದರೆ ಅದು ತುಂಬಾ ಬೆಳ್ಳಿ ಬಂಗಾರದ ನಾಣ್ಯಗಳನ್ನ, ಬೆಳ್ಳಿ ಬಂಗಾರದ ನಾಣ್ಯಗಳು. ಅದನ್ನು ನೋಡಿ ನಾನು ತುಂಬಾ ಗಾಬರಿ ಆದೆ. ನಾನು ಗಾಬರಿ ಆದೆನು.
ಅಯ್ಯೋ ಮೈದುನ, ಆ ಹಂದಿ ಎಲ್ಲಿದೆಯಪ್ಪ?
ಹತ್ತಿಗೆ ಮಣ್ಣಿನ ಕಾಯ ಮಣ್ಣಿಗೆ ಎಂದಾಗ ಅದನ್ನು ಎಲ್ಲಿ ಸೇರಿಸಬೇಕು ಅಲ್ಲಿ ಸೇರಿಸಿ ಬಂದೆ ಅತ್ತಿಗೆ.
ಅಂದ್ರೆ ಏನು ತಮ್ಮ, ಅದನ್ನು ಎಲ್ಲಿ ಸೇರಿಸಬೇಕು ಅಲ್ಲಿ ಸೇರಿಸಿ ಬಂದಿದ್ದೀಯ?
ಹೌದಣ್ಣ, ಹೌದು. ಯಾಕಂದ್ರೆ ಈ ಸಮಾಜದಲ್ಲಿ ಹೆಂಗಿದ್ದಾರೋ ಹೇಗಾಗೋ ಇದ್ದಾರ, ಆದ್ರ ನಾವು ನ್ಯಾಯ ನೀತಿ ಧರ್ಮದಿಂದ ಬದುಕಿದಾರಣ್ಣ ಈ ಸಮಾಜದಾಗ. ನಮ್ಗೆ ಖರೀದಿ ಕೊಟ್ಟ ಹೊಲ ಅಟ್ಟೆ ಖರೀದಿ ಕೊಟ್ಟ ಅವನ. ಆದ್ರ ಹೊಲದಲ್ಲಿರುವ ವಸ್ತ ವಸ್ತುವನ್ನು ಖರೀದಿ ಕೊಟ್ಟಿಲ್ಲ. ಅದಕ್ಕಾಗಿ ನಮಗೆ ಖರೀದಿ ಕೊಟ್ಟ ಅವನ ಕಡೆ ಆ ಹಂಡೆಯನ್ನು ತೆಗೆದುಕೊಂಡು ಹೋದೆ. ಆದ್ರೆ ಅವನಿಗೂ ನನಗ ವಾಗ್ವಾದ ನಡೀತು. ಇದು ನಿನಗೆ ಸೇರಬೇಕಾದ್ದು, ನೀನು ತೆಗೆದುಕೊಂಡು ನೀನು ತೆಗೆದುಕೊಂಡು ನೀನು ಸುಖವಾಗಿರಂತ ಅವನು ಮತ್ತೆ ಮತ್ತೆ ಕೇಳಿಕೊಂಡಿಯಣ್ಣ. ಅವನಿಗೆ ನನಗೆ ತುಂಬಾ ವಾಗ್ವಾದ ಆತು. ಆ ಧರ್ಮ ಅಂತ ಆ ಹಂಡೆ ತಗೋದಕ್ಕೆ ಒಪ್ಲಿಲ್ಲ ನಾ, ಒಪ್ಲಿಲ್ಲ.
ಏನು ಸಹೋದರ, ಆ ಹಂಡೆ ತಗೊಳ್ಳಲು ಶ್ರೀಮಂತ ಒಪ್ಪಲಿಲ್ಲವೇ?
ಹೌದಣ್ಣ, ಒಪ್ಪಲಿಲ್ಲ. ಅಲ್ಲಿಗೆ ಅಷ್ಟರಾಗೆ ಕೃಷಿ ಮೇಳದಿಂದ ಶಿವಯೋಗಿ ಸಿದ್ದರಾಮರು ಅಲ್ಲಿ ಬಂದಿದ್ರು. ಆ ವಿಚಾರ ಅವರಿಗೆ ಮುಟ್ಟಿತ್ತು. ಆ ವಿಚಾರ ಅವರಿಗೆ ಮುಟ್ಟಿದಾಗ ಅವರು ಆ ಹಂಡೆಯನ್ನು ತೆಗೆದುಕೊಂಡು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿಕೊಟ್ಟರು. ಜಿಲ್ಲಾಧಿಕಾರಿಗೆ ತಿಳಿಸಿಕೊಟ್ಟ ನಂತರ ಅವರು ಆ ಹಂಡೆಯನ್ನು ತೆಗೆದುಕೊಂಡು ನನಗೆ ಒಂದು ಭುಜ ತಟ್ಟಿ ಮಾತು ಹೇಳಿದ್ರನ್ನ, ಮಾತು ಹೇಳಿದರು.
ಏನಂತ ಹೇಳಿದರು ಸಹೋದರ? ಮಾತು ಏನಂತ ಹೇಳಿದರು?
ನೀನು ನಿಜವಾಗಲು ನೀನೇ ಅಪ್ಪ ಈ ದೇಶದ ರೈತ, ರೈತನ ಹೆಸರು ನಾಡಿಗೆ ಉಸಿರು. ಒಂದಿನ ಒಂದು ದಿನ ನೀನು ಹಳ್ಳಿ ಹುಡುಗ ಕೊಟ್ಟ ಬೆಳ್ಳಿ ಕಡೆಗೆ ಆಗುತ್ತೆಯಪ್ಪ ಆಗುತ್ತೆ ಅಂತ ಬೆನ್ನು ತಟ್ಟಿ ಆಶೀರ್ವಾದ ಮಾಡಿದ್ರಣ್ಣ, ಆಶೀರ್ವಾದ ಮಾಡಿದ್ರು. ಅವರ ಹೊಗಳಿಕೆ ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಆದ್ರೆ ಮತ್ತೊಂದು ಮಾತು ಹೇಳಿದರು, ಈ ಸಮಾಜದಲ್ಲಿ ನ್ಯಾಯ ನೀತಿ ಧರ್ಮದಿಂದ ಬದುಕು ತಮ್ಮ ಅಂತ ಎದೆ ತಟ್ಟಿ ನನಗೆ ಆಶೀರ್ವಾದ ಮಾಡಿದ್ರು ಅಣ್ಣ, ಆಶೀರ್ವಾದ ಮಾಡಿದ್ರು.
ನೋಡಿದ್ರೇನ್ರಿ ನನ್ನ ಮೈದನ ಸಾಹಸನ? ವೀರ ಸಂಗೊಳ್ಳಿ ರಾಯಣ್ಣ ಇದ್ದ ಹಾಗೆ ನನ್ನ ಮೈದುನ.
ಹೌದು ಸೀತಾ, ಇಂಥ ತಮ್
ಅಲ್ಲ ರೀ, ಅಂತ ಶ್ರೀಗಳ ಎದುರಿಗೆ ಅವನ ಹೆಸರನ್ನ ಹಾಡಿ ಹೊಗಳಿದ್ದಾರೆ ಅಂದ್ರೆ ನನ್ನ ಮೈದುನ ಕೀರ್ತಿ ಆಕಾಶದೆತ್ತರಿಗೆ ಪತಾಕೆ ಹಾರಿಸಿದ ಹಾಗೆ.
ಅತ್ತಿಗೆ ಬಾ, ಹಂಗೆ ಕತಿ ಅಯ್ಯವ್ವ, ನಿನ್ನ ಕೈ ತುತ್ತ ಈ ನಿನ್ನ ಮೈದನ ಎಟ್ಟ್ಯಾಗ ಬಲ್ತೈತಿ ಅಯ್ಯವ್ವ, ಬಲ್ತೈತಿ. ಅದಕ್ಕಾಗಿ ಅಂತ ಶ್ರೀಗಳ ನನಗೆ ಆಶೀರ್ವಾದ ಮಾಡಿರ್ತಾಯಿ ಅಂತ ಆಶೀರ್ವಾದ ಮಾಡ್ರ.
ಹೌದು ತಮ್ಮ, ನಮ್ಮಂತ ರೈತರು ಕಷ್ಟಪಟ್ಟು ದುಡಿದು ಹಣವೇ ಕೈಯಲ್ಲಿ ಬರುತ್ತಿರುವಾಗ ನೀನು ಹಚ್ಚಿದ ಹಂಡೆಯನ್ನು ಆ ಸರ್ಕಾರಕ್ಕೆ ಒಪ್ಪಿಸಿ ಅಂತ ಮುಖ್ಯಮಂತ್ರಿ ಕೈಗಳಿಂದ ಶಬಾಷ್ ಅನ್ಸ್ಕೊಂಡು ಬಂದಿಯಲ್ಲ, ಅದೇ ನಿನಗೆ ತುಂಬಾ ಸಂತೋಷ.
ಹೌದಣ್ಣ, ನೀ ಹೇಳುವ ಮಾತಿನಾಗ ಸತ್ಯ ಐತಿ. ಈ ಸಮಾಜದಲ್ಲಿ ನಾವು ಚಲುವಾಗಿ ಬದುಕಬೇಕಂತ ನಿನ್ನ ಆಸೆ ಐತಿ. ಹೌದು, ನಾನು ನಿನ್ನ ಮಾತಿನಂತೆ ಬದುಕುತ್ತೇನೆ ಅಣ್ಣ, ಬದುಕುತ್ತೇನೆ. ಈ ಸಮಾಜದಲ್ಲಿ ಅನ್ಯಾಯ ಕಂಡ್ರೆ ಸಿಡಿದೆದ್ದು ಸಿಂಹ ಆಗ್ತೀನಿ. ಅದು ಅಲ್ಲದೆ ಪರಸ್ತ್ರೀಯ ಹೆಣ್ಣುಗಳನ್ನು ನೋಡು ನೋಡುವುದಕ್ಕೆ ನಾನು ಮತಿಹೀನನಲ್ಲ ಅಣ್ಣ, ಮತಿಹೀನನಲ್ಲ. ಕಾಮಿನ ಕಾಮಿನ ನನ್ನ ಮೆಟ್ಟ ಅಂದ್ರೆ ಕಾಲು ನನ್ನ ಕಾಲು ತಳಗೆ ತುಳಿದು ಪರಸ್ತ್ರೀಯನ್ನು ನೋಡದೆ ಪರಸ್ತ್ರೀ ಹೆಣ್ಣು ನನ್ನ ಎದುರಿಗೆ ಬಂದ್ರೆ ತಾಯಿ ಅಂತ ಅವರಿಗೆ ನಮಸ್ಕರಿಸ್ತು ನನ್ನ, ನಮಸ್ಕರಿಸ್ತೀನಿ. ಈ ಸಮಾಜದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಕಟ್ಟಿಕೊಂಡು ದೊಡ್ಡ ದೊಡ್ಡ ಆಸ್ತಿ ಮಾಡಿಕೊಂಡು ಬಡವರ ಮಣ್ಣು ಮುಚ್ಚಿತ್ತಲ್ಲ, ಅವ್ರನ್ನ ಒಂದಲ್ಲ ಒಂದು ದಿನ ಮಣ್ಣು ಮುಕ್ಷೆ ಮುಗಿಸುತ್ತೇನೆ ಅಣ್ಣ, ಮುಕ್ಷೆ ಮುಗಿಸುತ್ತೇನೆ. ಇದು ಇದು ನಿನ್ನ ಪಾದದ ನನಗೆ ಸತ್ಯ ಅಣ್ಣ, ಸತ್ಯ.
ಹೇಳು ಸಹೋದರ, ಇಂದಿಲ್ಲ ನಾಳೆ ಅಂತವರ ಮಣ್ಣು ಮುಗಿಸುವ ಕಾಲ ಆ ಶ್ರೀ ಮಾರುತೇಶ್ವರ ತಂದೆ ತರುತ್ತಾನಂತ ನಂಬಿಕೆ ನನಗಿದೆ.
ಹೌದಣ್ಣ, ನಿನ್ನ ಆಸೆಯಂತೆ ನಾನು ನಡೆದೇ ನಡೀತೇನೆ ಅಣ್ಣ, ನಡೆದೇ ನಡೀತೇನೆ.
ಏನಪ್ಪಾ ಬಾಹುಬಲಿ, ನನ್ನ ಮೈದುನ, ಮಾತು ಸಾಕು ಕಣೋ, ಹೊಟ್ಟೆ ತುಂಬಾ ಹಸಿತಾ ಇದೆ. ನೀನು ಬರ್ತೀಯ ಅಂತ ಪ್ರಸಾದ ಹಾಗೆ ಇಟ್ಟಿದ್ದೀನಿ. ನಿಮ್ಮ ಅಣ್ಣ ಕೇಳಿದ್ರು ಕೊಟ್ಟಿಲ್ಲ ಗೊತ್ತಾ? ನಾನು
ಅತ್ತಿಗೆ ಪ್ರಸಾದ
ಪ್ರಸಾದ, ದೇವರ ಪ್ರಸಾದ ಅಡಿಗೆ
ಇವತ್ತು ನಾಡ ಹಬ್ಬ ಅಲ್ಲವೇ?
ಹೌದಾ?
ನಿಮ್ಮ ಅತ್ತಿಗೆ ಮನೆಯಲ್ಲಿ ಬಿಸಿ ಬಿಸಿ ಅಡಿಗೆ ಮಾಡಿದ್ದಾಳೆ. ಮೇಲಾಗಿ ಹೊಟ್ಟೆ ಹಸಿದೆ ಊಟ ಕೊಡು ಅಂದರೆ ನೀನು ಬರೋವರಿಗೆ ಕೊಡೋದಿಲ್ಲ ಅಂತ ಹೇಳಿದಳು.
ಹಂಗೇನ? ಹಂಗಾದ್ರೆ ಚಲೋ ಆತ್ಬಿಡ, ಎಲ್ಲಾರು ಕುಡಿಯೋ.
ಹಂಗ ಚಲೋ ಅಲ್ಲ, ಹಾಡು ಹೇಳ್ಬೇಕು, ಆಮೇಲೆ ಊಟ.
ಹ್ಮ್
ಮತ್ತೆ ಹಾಡು ಹೇಳ್ಬೇಕಾ?
ಹೌದು ಅತ್ತಿಗೆ, ಹೌದು.
ಹೌದು.
ನೀ ಹೇಳೋ ಮಾತಿನಾಗ ಸತ್ಯ ಐತಿ. ನಾವು ಹಾಡಿದರೆ ಹೆಂಗಿರ್ಬೇಕು ಗೊತ್ತೈತೇನ?
ಹೆಂಗಿರ್ಬೇಕು ಸಹೋದರ?
ಹೆಂಗಿರ್ಬೇಕು?
ಅದು ನಿನ್ನ ಬಾಯಲ್ಲಿ ಕೇಳ್ಬೇಕು ಅನ್ಸಾಕತೈತಿ. ಆದ್ರ ನಾವು ಹಾಡಿದ್ರೆ ಹೆಂಗಿರ್ಬೇಕು ಗೊತ್ತೈತೇನೆ? ಹೊಡೆದು ಹೊಡೆದು ಕುಟುಂಬ ಒಂದಾಗಿರ್ಬೇಕತ್ತಿಗೆ, ಒಂದಾಗಿರ್ಬೇಕ.
ಆಯ್ತು ನನ್ನ ಶುರು ಹೋಗ್ಲಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ ಹರಿಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ
ಗೋವಿಂದ ನಿನ್ನ ಬಳಿ.
ನಡೆ ಸೀತಾ, ಹೊಟ್ಟೆ ತುಂಬಾ ಹಸಿದಿದೆ. ನನ್ನ ತಮ್ಮನಿಗೆ ಹಾಗೂ ನಿನಗೆ ಊಟಕ್ಕೆ ಬಡಿಸು ನಡಿ.
ಆಗ್ಲಿ ರೀ, ಬಿಸಿ ಬಿಸಿ ಪ್ರಸಾದ ಸಿದ್ಧವಾಗಿದೆ, ನಡೆಯಪ್ಪ.
ಅತ್ತಿಗೆ, ನಾನು ಆಟ ಚಾವಡಿಗೆ ಕೆಲಸ ಐತಿ, ಯಾಕಂದ್ರ ಬಾಳ ದಿವಸ ಆತ ಹೋಗಿ ಬಂದಿಲ್ಲ.
ಏನಾಯ್ತು?
ಸ್ವಲ್ಪ ಚಾವಡಿ ಕಡೆ ಹೋಗಿ ಹಿಂಗ್ ಹೋಗಿ ಹಿಂಗ ಬರ್ತಲ್ಲ.
ಬೇಗ ಬಾರಪ್ಪ, ನಿನಗೋಸ್ಕರ ದಾರಿ ಕಾಯ್ತಾ ಇರ್ತೀವಿ. ಊಟ ಮಾಡೋದಿಲ್ಲ ಮತ್ತೆ, ಬೇಗ ಬಂದ್ಬಿಡು.
ಆಯ್ತು ಅತ್ತಿಗೆ,
ಆಯ್ತು, ಆದಷ್ಟು ಬೇಗ ಬಾರಪ್ಪ,
ಬರ್ತೀಯಾ?
ಆಯ್ತು ಹೋಗಿ.
ನಿನ್ನ ದಾರಿ ಕಾಯ್ತಾ ಇರ್ತೀವಿ.
ಬಾರ ಬೇಗ.
ಆಯ್ತಣ್ಣ.
ಹೋಯ್ ಬಾ.
ಅಂತೂ ಈ ಊರಲ್ಲಿ ರೈತನ ಹೆಸರು ನಾಡಿಗೆ ಉಸಿರು ಅಂದಂಗ ಈ ಊರಲ್ಲಿ ಬಹಳ ಚಲವಾಗಿ ನಾವು ಬದುಕಾಕತ್ತು. ಈ ರಾಮದೇವನ ಮನೆತನ ಹಾಲು ಉಕ್ಕಿದಂಗ ಉಕ್ಕಾಕತ್ತೈತಿ. ಆದ್ರ ಈ ಊರಾಗಿರುವ ಕೆಟ್ಟ ಹುಳಾಟ ರಾಮದೇವನ ಮನೆ ಕಡೆ ಮುಖ ಮಾಡಾಕತ್ತಾವ. ಮಾಡ್ಲಿ ಮಾಡ್ಲಿ, ಒಂದಲ್ಲ ಒಂದು ದಿನ ನಮ್ಮ ಜಾಗನೂರು ಊರಾಗ ಈ ಬಜರಂಗಿ ಭಕ್ತ, ಈ ಬಜರಂಗಿ ಹನುಮನ ಭಕ್ತ, ಈ ಬಜರಂಗಿಗೆ ಯಾವತ್ತು ಇದ್ರ ಬಂದ್ರ ಒಂದು ಕೈಯ ತೋರಿಸೇ ತೋರ್ಸ.